ಭಾರತ ಮತ್ತು ಕನ್ನಡ ಎಂಬ ಜನತೆಗೆ ಸುಮಾರು ಬೀದರ್ನಿಂದ ಈಗ ಜನವಾಡಕ್ಕಿದ್ದೀವಿ. ಜನವಾಡಲಿಂದ ಒಂದು ಎರಡು ಕಿಲೋಮೀಟರ್ ಅಂತ ಹಳೆಂಬೂರು ಗ್ರಾಮದಲ್ಲಿ, ಬೀದರ್ನಿಂದ ಎರಡು ಕಿಲೋಮೀಟರ್ ಅಂತ ಈಗ ಹಳೆಂಬೂರು ಅಂತ ಹಳೆಂಬೂರು ಗ್ರಾಮಕ್ಕೆ ಹೋಗ್ತೀವಿ. ಯಾವ ರೀತಿ ಯಾವ ಹಾವದ ಏನದ ಹಾಸ್ಟೆಲ್ನಾಗ ಅದ, ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಏನು ಮಾಡಬೇಕು ಹೇಳ್ತೀನಿ. ನೋಡಬೇಕು. ಈಗ ಜನವಾಡ ಗ್ರಾಮ ಪಂಚಾಯತ್ಲಿಂದ ರೈ ಲೆಫ್ಟ್ ಹೋಗಬೇಕು ಈ ಕಡೆಯಿಂದ. ಇಲ್ಲಿಂದ ಇಲ್ಲಿಂದ ಈಗ ಹಳೆಂಬೂರು. ಯಾವ ಹಾಸ್ಟೆಲ್ ಅಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಪರಿಶಿಷ್ಟ ವರ್ಗದು. ಎಲ್ಲಿ ಯಾವ ಕಡೆ ಅದ ಹಾವು? ಮಕ್ಕಳು ನೋಡ್ತಾ ಇದ್ದಾರೆ ಯಾವ ಹಾವು ಅಂತ. ಬರೋದ್ ನೋಡೋಕೆ ಕಾಯ್ತಾ ಇದ್ದಾರೆ. ನೋಡ್ಬೇಕು ಇಲ್ಲಿ ಹಾವು ನೋಡ್ರಿ ಅಂತ. ನೋಡ್ರಿ ಯಾವ ರೀತಿ ಯಾವ ಹಾವು ಅಂತೇಳಿ ಸಂರಕ್ಷಣೆ ಮಾಡಿ ಹೇಳ್ತೀನಿ ಯಾವ ಹಾವು ಅಂತೇಳಿ. ನೋಡ್ಬೇಕು ಯಾವ ಹಾವು ಅಂತಂದ್ರೆ ಇದಕ್ಕೆ ನೀರಾವ ಅಂತೇಳಿ ಕರೀತಾರೆ. ಸ್ವಲ್ಪ ಚರಂಡಿ ಒಳಗೆ ಸ್ವಲ್ಪ ಯಾವ್ದಾರ ಒಂದು ಬಟ್ಟೆ ಕೊಡೋದು. ನೋಡ್ಬೇಕು ನೀರಾವು, ಇದು ಕನ್ನಡದಲ್ಲಿ ನೀರುಳ್ಳಿ ಹಾವು ಅಂತಾರೆ. ಇದು ಕಚ್ಚದ್ರ ನಂಬರ್ ಒನ್ ಅದ. ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡ್ಕೊಂತ ಪಟ್ಟಿಲಿಂದ ಹಿಡಿತೀನಿ. ಯಾಕೆ ಚರಂಡಿ ನೀರ್ನೂ ಅದ, ಸ್ವಲ್ಪ ಸುರಕ್ಷಿತವಾಗಿ ಹಿಡೀರಿ.
ಈಚೆ ಸೈಡ್ ಅದ, ಈಚೆ ಸೈಡ್, ಈಚೆ ಸೈಡ್ ಹಿಡೀರಿ ಹಿಡೀರಿ, ಸಿಗುತ್ತಾ?
ಹಿಡಿಬೇಕು ನೋಡ್ರಿ, ಕೈಯಾಗ ಬಂದದ ಸ್ವಲ್ಪ ಹೊಲಸಾದ್ರೂ ಪರವಾಗಿಲ್ಲ. ಇಲ್ಲಿ ಯಾಕೆ ಹಿಡಿಬೇಕಂತಂದ್ರೆ ಸಣ್ಣ ಸಣ್ಣ ಮಕ್ಕಳರ ಹಾಸ್ಟೆಲರ ಯಾವಾಗ ಯಾವ ಟೈಮ್ನಾಗ ಓಡಾಡ್ತಾರೆ ಅಂತೇಳಿ ಗೊತ್ತಾಗಲ್ಲ. ಅದ್ರ ಸಲುವಾಗಿ ಅಂತ ಹಾವು ಹಿಡಿಯಂತ ಅವಶ್ಯಕತೆ ಇತ್ತು. ನೋಡ್ಬೇಕು. ಏಯ್ ಕಟ್ಬಿಡಲ್ಲ, ನೋಡ್ಬೇಕು. ಭಾಳಷ್ಟು ಕೋಪ ಆದಂಥ ಹಾವಿದು. ಕನ್ನಡದಲ್ಲಿ ನೀರುಳ್ಳಿ ಹಾವು ಅಂತಾರೆ, ಇಂಗ್ಲೀಷ್ ಒಳಗೆ ಚಿಕಟ್ ಕಿಲ್ಬ್ಯಾಕ್ ಅಂತೇಳಿ, ಹಿಂದಿ ಒಳಗೆ ಪಾನಿವಾಲ ಸಾಪು, ಮರಾಠಿ ಒಳಗೆ ವೇರೋಳ ಅಂತ ಹೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಕಚ್ಚದ್ರಾಗ ನಂಬರ್ ಒನ್ನು. ಇಲ್ಲಿ ನೋಡ್ಬೇಕು ಯಾವ ರೀತಿ ಬೈಟ್ ಮಾಡತ್ತಂತೇಳಿ. ಇದ್ರಲ್ಲಿ ಕಚ್ಚಿದ್ರು ಯಾವುದೇ ರೀತಿ ಹಾನಿ ಆಗಲ್ಲ, ಭಯ ಮುಕ್ತದ. ಇದು ಕಚ್ಚಿದ್ರು ಏನೂ ಆಗಲ್ಲ. ನೋಡ್ಬೇಕು ಬಟ್ಟಿಗೆ ಯಾವ ಥರ ಹಿಡ್ದ ಅಂತೇಳಿ ನೋಡ್ರಿ. ಯಾಕಂದರೆ ಇದು ಭಾಳ ಕೋಪ ಅಂದ್ರೆ ಕೋಪ ಹಾವು. ಸರಿ, ಕಚ್ಲಿ ಎಷ್ಟು ಸಮಾಧಾನ ಆಗ್ತದೆ ಆಗಿ ಕೇಳ್ರಿ.
ಹ್ಞೂ.
ಅದೇ ಕಣ್ ಕಾಣಿಸ್ತದೆ.
ಕಾಣಿಸ್ತ ಮಗ ಎಷ್ಟು ಕಾಣಿಸ್ತದ ಸುಮ್ಮ ಮುಂದಿನ ದಿನದ ಮಜ ಮಜಾ ಕಾಣುತ್ತೆ, ಜಾಸ್ತಿ ಕ್ಲಿಯರಾಗಿ ಕಾಣಲ್ಲ. ನೆಕ್ಸ್ಟು ಹಾವಿಗೆ ಕಿವಿ ಇರಲ್ಲ. ಇದೇನು ನಾಲಿಗೆ ಹೊರಗೆ ತೆಗಿಲತ್ತಿಲ್ಲ, ಇಲ್ಲಿ ನೋಡ್ರಿ, ನಾಲಿಗೆ ಸೆಕೆಂಡ್ ಸೆಕೆಂಡಿಗೆ ಹೊರಗೆ ತೆಗಿಯೋ ಕಾರಣ ಏನಂತಂದ್ರೆ ಇಲ್ಲಿಂದ ನೇಚರ್ ಅಬ್ಸರ್ವ್ ಮಾಡ್ಕೊಳ್ತೀವಿ. ಅಂದರೆ ನಿಮಗೆ ಯಾವ ಟೈಪ್ ಇಲ್ಲಿ ಕಂಫರ್ಟೇಬಲ್ ಅದನ್ನ ಜಾಗ, ಇಲ್ಲಿ ಯಾವ್ದನ್ನ ನನಗೆ ಭಯ ಅದನ್ನ ಅಂಥೇಳಿ ಆ ಸೆನ್ಸರ್ ಟೈಪ್ ಯೂಸ್ ಮಾಡಿ ಬ್ರೈನಿಗೆ ಟಚ್ ಮಾಡಿ ಅದು ನಾಲಿಗೆ ತೆಗಿ. ನೆಕ್ಸ್ಟು
ಸ್ಮೆಲ್ಲಿಂದ ಅಬ್ಸರ್ವ್ ಮಾಡ್ಕೋತದಂತೆ.
ಹಾಂ ಸ್ಮೆಲ್ಲಿಂದ ವಾಸನಾ ಶಕ್ತಿಲಿಂದ ಅಬ್ಸರ್ವ್ ಮಾಡ್ಕೊಳ್ತೀವಿ. ಈಗ ಈಗ ಇಲಿ ಕಪ್ಪೆವ ಅಂಥೇಳಿ ಅದಕ್ಕೆ ಹೆಂಗೆ ಗೊತ್ತಾಗ್ತಂದ್ರೆ ಅದು ವಾಸನಾ ಶಕ್ತಿಲಿಂದ ಟಾರ್ಗೆಟ್ ಮಾಡ್ಕೊಳ್ತೀವಿ. ಇಲ್ಲಿ ನೋಡಿ, ಸೆಕೆಂಡ್ ಸೆಕೆಂಡಿಗೆ ನಾಲಿಗೆ ತೆಗಿತದಲ್ಲ, ಅದು ಎನ್ವೈರ್ಮೆಂಟಿಲಿಂದ ಜಾಗ ಮಾಹಿತಿ ತೊಗೊಳ್ತದೆ, ಎಲ್ಲಿ ಯಾವ ಜೀವಿ ಅದ, ನನಗೆ ಆಹಾರ ಸಿಗ್ತಿಲ್ಲ ಅಂತ ನೋಡಿ.
ನೀರ್ ಕುಡಿತಿದ್ರಿ?
ಫ್ರಾ
ಹ್ಞೂ ಕೇಳಮ್ಮ, ಕೇಳು ಕೇಳು.
ಹಾಲು ಕುಡಿತದ್ರಿ?
ಎಲ್ಲ ಹಾಲು ಕುಡಿಯಲ್ಲ. ಒಂದು ವೇಳೆ ಹಾವು ಯಾವುದೇ ಹಾವು ಇರಲಿ, ಒಂದು ವೇಳೆ ಹಾಲು ಕುಡಿತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾವಿಲ್ಲ.
ಎತ್ರದ ಹಾಲುಂದು.
ಹಾಂ, ಯಾಕೆ ಅದ್ರೊಳಗೆ ಏನದ ಅಂತಂದ್ರೆ ಅದ್ರಾಗ ಏನು ಕಿಣ್ವಗಳು ಅಂತೀವಲ್ಲ, ಪಚನ ಆಗಂತ ಶಕ್ತಿ ಇರಲ್ಲ.
ಮತ್ ಫ್ರಾಗ್ ಇಷ್ಟೇ ಇರ್ತದ.
ಅಂದ್ರೆ ಹ ಪಚನ ಆಗಲ್ಲ. ಈಗ ನಮಗೆ ಹಾಲು ಅಂದ್ರೆ ಪಚನ ಆಗ್ತದೆ, ಹಾವಿಗೆ ಪಚನ ಆಗಲ್ಲ. ಈಗ ಒಂದು ವೇಳೆ ಹಾಲು ಕುಡಿತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾವು.
ನೀರ್ ಕುಡಿತದ.
ಹಾಂ, ನೀರು ಕುಡಿ.
ಫ್ರಾಗ್ ಇಷ್ಟೇ ಇರ್ತದಲ್ಲ, ಅದು ಹೆಂಗ್ ತಿಂತದ?
ಮತ್
ಅದು ರಬ್ಬರ್ ಟೈಪ್ ಇರ್ತಲ್ಲ, ಬಾಡಿ ಕಂಫರ್ಟೇಬಲ್ ಆಗಿರ್ತದೆ. ನೆಕ್ಸ್ಟ್
ಮತ್ತೆ ಹಾಲು ಹಾಕ್ತಾರ್ರಿ.
ಹಾಂ, ಪಂಚಮಿಗೆ ಯಾಕೆ ಹಾಕ್ತಾರಂತಂದ್ರೆ, ಈಗ ಪಂಚಮಿ ಹಾಕೋ ಒಂದು ರೂಲ್ಸ್ ಅದ. ಒಂದು ರಿಯಾಲಿಟಿ ಕತೆ ಅದ ಮಹಾಭಾರತದಾಗ ಆಗಿಂದು. ಪರಿಸ್ಥಿತಿ ಹಾವು ಕಡ್ದಿರ್ತದೆ. ಆ ಕಡ್ದಿದ್ದಾಗ ಏನು ಮಾಡ್ತಾನಂತಂದ್ರೆ, ಆಸ್ತಿಕ್ ಮುನಿ ಇರ್ತಾನೆ, ಇದು ಅವ್ನ ಮಗ ಇರ್ತಾನೆ, ಜನಮೇಜಯ ರಾಜ ಅಂತೇಳಿ. ಅವ ಏನು ಮಾಡ್ತಾನೆ, ಹಾವು ಕಡ್ದು ನಮ್ಮ ತಂದೆಗೆ ಅಂತೇಳಿ ಇಡೀ ಪ್ರಕೃತಿದಾಗ ಎಷ್ಟು ಹಾವಿನ ಪ್ರಜಾತಿ ಇಲ್ಲಲ್ಲ ಎಲ್ಲ ತಂದೆ ಹವನ್ದಾಗ ಹಾಕಿ ಸುಟ್ಟು ಹಾಕ್ತಾನೆ. ಆ ಸುಟ್ಟು ಹಾಕಿದಾಗ ಏನಂದ್ರೆ ಲಾಸ್ಟಿಗೆ ಒಬ್ಬ ಮುನಿ ಬರ್ತಾನೆ. ಅವಾಗಿನ ಜನ ಋಷಿ ಮುನಿಗಳು ಮಾತು ಕೇಳ್ತಾರೆ. ಆ ಟೈಮ್ನಾಗ ಏನಾಗ್ತಿತ್ತು ಅಂದ್ರೆ, ಯಾಕಪ್ಪ ಪ್ರಕೃತಿ ವಿನಾಶ ಮಾಡ್ಲತ್ತಿದಿ, ಇದರ್ಲಿಂದ ಪ್ರಕೃತಿ ವಿನಾಶ ಆಗ್ತದ, ಇದರ್ಲಿಂದ ಪ್ರಕೃತಿ ಬ್ಯಾಲೆನ್ಸ್ ಆಗಿರ್ತದೆ, ಇದು ಕೊಲ್ಬೇಡ ಅಂತೇಳಿ ಅವಾಗ ಜಾಗೃತ ಆಗಿ ಏನು ಮಾಡ್ತಾನಂತಂದ್ರೆ, ಇದು ನಾನು ನಿಮಗೆ ಶಾರ್ಟ್ಕಟ್ ಹೇಳ್ತೀನಿ, ಇನ್ನೂ ಫುಲ್ ಕತಿ ಅದ. ಅವಾಗ ಏನು ಮಾಡ್ತಾನೆ, ಇದ್ರ ಮೇಲೆ ಏನು ಮಾಡ್ತಾನೆ, ಹವನ್ದಾಗ ಹಾಕಿ ಹವನ್ದಾಗ ಏನು ಮಾಡ್ತಾನೆ, ಶಾಂತಗೊಳಿಸ್ಲಕ್ಕ ಹಾಲು ಹಾಕಿ ಏನು ಮಾಡ್ತಾನೆ, ತಂಪುಗೊಳಿಸ್ತಾನೆ. ಆ ತಂಪುಗೊಳಿಸ್ ಹ್ಞೂ ಅವಾಗ ಏನು ಮಾಡ್ತಾನೆ, ಅದು ಮೆಡಿಸನ್ ಟೈಪ್ ಯೂಸ್ ಆಗಿ ಅದ್ರ ಮೇಲೆ ಲೇಪನ್ ಮಾಡ್ತಾನೆ.
ಹ್ಞೂ
ಹಾವಿನ ಮೇಲೆ ಏನು ಮಾಡ್ತಾನೆ, ಹಾಲು ಹಾಕಿ ಅದು ಬೆಂಕಿ ಹತ್ತಿರಲ್ಲ ಉರಿ ಹತ್ತಿರಲ್ಲ ನಿಂತದ ಹಾಲು ಹಾಕಿ ತಂಪುಗೊಳಿಸ್ತಾನೆ. ಆ ಟೈಮ್ನಾಗ ಏನು ಮಾಡ್ತಾನೆ, ಆ ಟೈಮ್ಲಿಂದ ಪಂಚಮಿ ಸ್ಟಾರ್ಟ್ ಆಗಿಂದ. ನೀವೇನು ಮಾಡ್ತೀರಿ, ಅದು ತಿಳಿದೇ ಇಲ್ಲೋ ಏನು ಗೊತ್ತಿಲ್ಲ ಏನಿಲ್ಲ, ಆ ಜೀವಂತ ಇದ್ದಿಂದ ಹಾವಿ ಒಯ್ದು ಹಾಲು ಹಾಕಿ ಅದು ಕೊಲೆ ಮಾಡ್ತೀರಿ. ಬಟ್ ಅದು ಮಾಡೋದು ತಪ್ಪದು. ಯಾವ ಉದ್ದೇಶಲಿಂದ ಪೂಜೆ ಮಾಡ್ತಾರೆ ಅಂತ ಫಸ್ಟ್ ಅದು ತಿಳ್ಕೊಂಡು ಆಚರಣೆ ಮಾಡ್ಬೇಕು. ನೀವೀಗ ಸ್ಟಡಿ ಮಾಡ್ಲತ್ತೀರಿ, ಸ್ಟಡಿ ಹೆಂಗೆ ಮಾಡ್ಲತ್ತೀರಿ, ಬುಕ್ಸು ಗಿಕ್ಸು ಎಲ್ಲ ಓದ್ ಬಳಿಕ ಅದ್ರ ಬಗ್ಗೆ ಹ್ಯಾಂಗೆ ಯಾವ್ದು ಪಾಠದಾಗ ಏನದ ಕತಿ, ಯಾವ್ದು ಕತಿ ಇಲ್ಲ ಅಂತ ಹೇಳಿ ಗೊತ್ತಾಗ್ತದೆ. ಅದೇ ರೀತಿಯಿಂದ ಯಾವುದೇ ಆಚರಣೆ ಇದರಿಂದ ಅದ್ರ ಬಗ್ಗೆ ಕಂಫರ್ಟಬಲ್ ಎಲ್ಲ ತಿಳ್ಕೊಂಡೇ ಪೂಜಾ ಪುನಸ್ಕಾರ ಮಾಡಬೇಕು. ಸುಮ್ಮನೆ ಅದು ಅರ್ಥ ಇಲ್ದ ಪೂಜೆ ಮಾಡಿದ್ರೂ ವೇಸ್ಟು. ಯಾಕೆ ಇವೆಲ್ಲ ಏನದ ಪ್ರಕೃತಿ ಬ್ಯಾಲೆನ್ಸ್ ಇಡುವಂಥ ಜೀವಿಗಳು. ಸರಿ, ಮತ್ತೆ ಯಾರಿಗೆ ಏನಾರ ಕ್ವಶನ್ ಕೇಳೋದು ಕೇಳ್ರಿ.
ನಡ್ರಿ ನಾಷ್ಟ ಮಾಡಿ ಬರೆಲ್ಲ.
ಸರಿ, ಇಲ್ಲ ಇಲ್ಲಿ ಬರ್ರಿ, ಅದು ಹಿಡೋಕೆ ಕಾರಣ ಕ್ಲೋಸ್ ಮಾಡಿದೆ.
ಅದು ರೀ
ಕೇಳಿ ಏನಂದ್ರಿ,
ಕುಬಸ ಯಾಕೆ ಬಿಡ್ತೈತಿ?
ಹೊರೆ ಆಗ್ಬಿಡ್ತಂತಂದ್ರೆ ಈಗ ನಮ್ಮ ಚಳಿಗಾಲನಾಗ ಏನಾಗ್ತದ, ಬಾಡಿ ಮೇಲೆ ವೈಟ್ ವೈಟ್ ಹೋಗ್ತದ, ಇದ್ರ ಬ್ಲಡ್ ಏನಾಗ್ತದೆ, ತಂಪು ರಕ್ತ ಇರ್ತದೆ, ಬಿಸಿ ರಕ್ತ ಇರಲ್ಲ. ತಂಪು ರಕ್ತ ಇರೋ ಸಲುವಾಗಿ ಏನು ಮಾಡ್ತದೆ, ತಿಂಗಳದಾಗಲಿ ವರ್ಷದಾಗಲಿ, ವರ್ಷದಾಗಿತ್ತ ದೊಡ್ಡ ಇದ್ದಂತ ವರ್ಷದಾಗ ಒಂದರ್ಲಿಂದ ಮೂರು ಸರಿ ಬಿಡ್ತದೆ ಬರೀ. ಸಣ್ಣ ಮರಿ ಇತ್ತಂದ್ರೆ ತಿಂಗಳದಾಗ ಎರಡರಿಂದ ಮೂರು ಸರಿ ಬಿಡ್ತದೆ. ಯಾವಾಗ ನಮ್ಮ ಚಳಿಗಾಲನಾಗ ಏನು ವೈಟ್ ವೈಟ್ ಹೋಗ್ತದೆ ನೋಡಿ, ತಂಪದು ಚಳಿ ಅದ, ಬ್ಲಡ್ ಏನಾಯ್ತು ಗರಂ ಇರಲ್ಲ, ತಂಪಾಗ್ತದೆ. ತಂಪಾಗೋದಂದ್ರೆ ಸ್ಕಿನ್ ಮೇಲಿಂದೆಲ್ಲ ವೈಟ್ ಹೋಗಿ ಅವಾಗ ಏನೈತೆ ಎನರ್ಜಿ ಸಿಗ್ತದೆ ಮನುಷ್ಯ, ಹೊಲಸೆಲ್ಲ ರಿಮೂವ್ ಆಗ್ತದೆ ಮತ್ತು ರೀಫ್ರೆಶ್ ಏನಾಗ್ತದೆ, ಸ್ಕಿನ್ ಗ್ಲೋ ಆಗ್ತದೆ. ಅದೇ ರೀತಿ ಇದ್ರೊಳಗಿಂದ ಅದು ಸ್ಕಿನ್ ಇದ್ದಾಗ ಏನಾಗ್ತದೆ, ಸಿಡ್ ಸಿಡ್ ಜಾಸ್ತಿ ಆಯ್ತದೆ. ಅದೇ ಸ್ಕಿನ್ ಹೋಯ್ತಿಲ್ಲ ಹ್ಯಾಪಿ ಆಗಿರ್ತದೆ, ಅಂದ್ರೆ ಮತ್ತೆ ಯಂಗ್ ಆಗಿದ್ದಿರ್ತದೆ, ಅದಕ್ಕೆ ಸ್ಕಿನ್ ಬಿಡೋದು. ನೆಕ್ಸ್ಟ್
ನಾವ್ ಬರೋದು.
ನೆಕ್ಸ್ಟ್ ಕೇಳ್ರಿ, ಆಯ್ತಾ?
ಹ್ಞೂ.
ಈಗ ಏನದ ಇದು ಹಾವು ಪ್ಯಾಕ್ ಮಾಡ್ಯಾರಿ, ಆಮೇಲೆ ಏನದ ಇದು ಸುರಕ್ಷಿತವಾದಂಥ.
ಹಾಂ, ನೋಡ್ಬೇಕು, ಈ ಹಾವು ಇಲ್ಲೇ ಇರ್ತಿತ್ತು, ಬಟ್ ಯಾಕೆ ಸಂರಕ್ಷಣೆ ಮಾಡಕ್ಕೆ ಕೊಟ್ರ ಅಂಥೇಳಿ ಮೇಡಮ್ ಬಾಯಿಲಿಂದ ಕೇಳ್ರಿ. ಹೇಳಿ.
ಸರ್, ನಾವು ಅವು ಮ ಜೀವ, ಅವು ಮಕ್ಕಳು ಅವಕ್ಕೂ ಬದುಕಂಥದ್ದು ಇದು ಅದ. ಅವಕ್ಕೆ ಬೈ ಮಿಸ್ಸಾಗಿ ಬಂದಿರ್ತಾವೆ ಇಲ್ಲಿ. ಏನು ಅವು ಅವು ಓಡಾಡೋದಂಥ ಪ್ಲೇಸ್ ಯಾವೂ ಇಲ್ಲ, ಎಲ್ಲಿನೂ ಬರ್ಬೋದು. ಆ ಮಣ್ಣದ ಮಣ್ಣದ ಓಪನ್ ಪ್ಲೇಸ್ ಅದ. ಇದು ದೊಡ್ಡ ಏರಿಯಾ ಅದ, ಒಂದು ಐದು ಎಕರೆ ಹೊಲ ಇದ್ದಂಗೆ ಅದ. ಇದು ನಾವು ಇವಾಗ ಇವಾಗೆ ಇಲ್ಲಿ ಶಿಫ್ಟ್ ಆಗಿವಿ. ಗಿಡ ಮರಗಳಿಲ್ಲ. ಆಮೇಲೆ ಮಣ್ಣಾಗ ಅದು ಶೆಕೆಯಾಗಿ ಎಲ್ಲನೂ ಓಡಾಡ್ತಾವೆ ಸರ್. ಅವು ಬಂತು ಬಂದ್ರೂ ನಾವು ಏನಂದ್ರೆ ಹೊಡ್ಯೋದು ಬೇಡ ಅವಕ್ಕೂ. ಸರ್ ನಮಗೆ ಚಂದ ಪರಿಚಯ. ಒಂದು ಭಾಳ ದೂರಿಂದ ಬಂದು ಐದು ಒಂದು ಸ್ವಲ್ಪ ಹೊತ್ನಾಗೆ ಅವು ಹಿಡಿದು ನಮ್ಗೆ ಸಹಾಯ ಮಾಡ್ಯಾರ. ಮತ್ತು ಅದು ಇಲ್ಲಿತ್ತಂದ್ರೆ ನಮಗೂ ಮನ್ಸಿನಾಗ ಒಂದು ಭಯ ಇದ್ದಿರ್ತದೆ. ಮತ್ತು ಅವಕ್ಕೂ ರಕ್ಷಣೆ ಮಾಡಬೇಕು. ಆಮೇಲೆ ಸರ್ ನಮ್ಗೆ ಮೊದಲೇ ಹೇಳಿದರು, ಎನಿ ಟೈಮ್ದಾಗ ನೀವು ಕಾಲ್ ಮಾಡಿರಿ, ನಾವು ಅವಕ್ಕೆ ಅವು ಏನೂ ಮಾಡೋದಿಲ್ಲ. ಭಾಳ ಸರಿ ಟ್ರೈನಿಂಗ್ ಸುದ್ದೆ ಕೊಟ್ಟರು ಹಾವುಗಳ ಬಗ್ಗೆ, ಅವ್ದ್ರ ಬಗ್ಗೆ. ನಿಮಗೆ ಭಯ ಬೇಡ, ಅವಕ್ಕೆ ರಕ್ಷಣೆ ಮಾಡಮಿ ಅಂತೇಳಿ ಸಾಕಷ್ಟು ಸರಿ ಹೇಳಿದರು. ಅದಕ್ಕೆ ನಾವು ಪಟ್ನಿಸಿ ಕಾಲ್ ಮಾಡಿದೆವು. ಅಷ್ಟು ದೂರಿಂದ ಬಂದು ನಮ್ಗೆ ಇದು ಹಿಡಿದು thank you sir.
ಸರಿ, ಓಕೆನಾ?
ಯಾವ
ಅದು ಏನ್ ಬಿ ಮಾಡಲ್ಲಂತ್ರಿ.
ಈಗ ಮುಂದೆ ಹಾವು ಬಂದ್ರೆ ಕಂಫರ್ಟೇಬಲ್ ಆಗಿರ್ತೀರಿ, ಆತ್ಮವಿಶ್ವಾಸ ಧೈರ್ಯವಾಗಿ ಇರ್ಬೇಕು.
ಮೊದಲೇದು ಹಾಂ ಹಾಂ ಭಯ ಇದ್ರೆ ಜೀವ ಹೋಯ್ತದ.
ಹಾವು ಬಂದ್ರೂ ಭಯ ಪಡಬಾರ್ದು. ಹಾಂ, ಓಕೆ, ಡನ್.
ಭಯ ಇರ್ಲಿಲ್ಲ ಅಂದ್ರೆ ನಾವು ಕಚ್ಚಿದ್ರ ಸಹಿತ ಮಾಡ್ಬೋದು.
ಹಾಂ,
ಭಯಲಿಂದ ಎಷ್ಟೊಂದು ಜೀವಗಳು ಹೋಗಿರ್ತವೆ.
ನೀವು ಕಚ್ಚದ ಅಂತೇಳಿ ಭಯ ಪಡಬಾರ್ದು, ಕಾನ್ಫಿಡೆಂಟ್ ಆಗಿರ್ಬೇಕು.
ಅದು ಏನಿದು?
ಕಪ್ ಈಗ ತಾನೇ ಹಿಡಿದಂಥ ಈ ಹಾಸ್ಟೆಲ್ನಲ್ಲಿ ಹಿಡಿದಂಥ ಈ ಹಾವನ್ನು ಸುರಕ್ಷಿತವಾದಂಥ ಹಾಸ್ಟೆಲ್ನಿಂದ ಮಿನಿಮಮ್ ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬಿಡ್ತಾ ಇದ್ದೀನಿ.
ಹ್ಞೂ.
ಬಿಡಿ ಬಿಡು ಬಿಡಿ, ಹೋಗ್ಲಿ ಬಿಡು. ಯಾವಂತೂ ಹೋಗ್ತಾ ಇದೆ ನೋಡ್ರಿ, ಆಮೇಲೆ ಹೋಗ್ರಿ. ಸರಿ, ಓಕೆ, ಸರಿ.